ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮಾತಾಡ್ತಾ ಇದ್ದೀನಿ. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಪ್ಪ ಅಂತಂದರೆ, ಮನೇಲಿ ರೇಷನ್ನು ಐಟಮ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ತರೋಣ ಅಂತ ಅಂದ್ಬಿಟ್ಟು ಹೆಸ್ರುಘಟ್ಟಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಹೆಸ್ರುಘಟ್ಟಕ್ಕೆ ಹೋಗಿ ಅಲ್ಲಿ ಅಂಗಡಿಗೆ ಹೋಗಿ ರೇಷನ್ ತಗೊಳ್ತಾ ಇದ್ದೀವಿ ನೋಡಿ. ಅವರು ಬೇಗ ಬೇಗ ರೇಷನ್ ಕೊಡಲಿಲ್ಲ, ಸ್ವಲ್ಪ ಲೇಟ್ ಮಾಡಿದ್ರು ರೇಷನ್ ಕೊಡೋಕ್ಕೆ. ಆಮೇಲೆ ರೇಷನ್ ಎಲ್ಲ ತಗೊಂಡು ಗಾಡಿ ಹಿಂದೆ ಕುತ್ಕೊಂಡು ನನ್ನ ಮಗ ಹಿಡ್ಕೊಂಡು ಕೂತಿದ್ದ. ನಾನು ಗಾಡಿ ಓಡಿಸ್ಕೊಂಡು ಮನೆಗೆ ತಗೊಂಬರೋಣ ಅಂತಂದ್ಬಿಟ್ಟು ಬಂದೆ. ಹಂಗೋಗಿ ಚೀಲ ಬಿದ್ದೋಗೈತೆ, ಗಾಡಿ ನಿಲ್ಸಮ್ಮ ಅಂತಂದ. ಆಮೇಲೆ ಅಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ಚೀಲ ಸರಿ ಮಾಡ್ಕೊಂಡು ಗಾಡಿ ಹತ್ಬಿಟ್ಟು ಬಂದು ಬರ್ತಾಯಿದ್ದೀವಿ ನೋಡಿ. ಏನು ನಮ್ಮೂರಲ್ಲಿ ಏನು ಟ್ರಾಫಿಕ್ ಅಷ್ಟಿರಲ್ಲ. ಬಂದೆ ಮನೆಗೆ ಬರ್ತಾಯಿದ್ದೀನಿ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಈ ಬಡವೆ ಚಾನಲನ್ನು ಬೆಳೆಸಿ friends. Thank you for watching, bye. ಹಾಗೂ ನನ್ನ ಮಗ ಚೀಲ ಬಿದ್ದೋಗ್ತದೆ ಅಂತ ಹೇಳಿ ಅಲ್ಲಿ ನಮ್ಮ ಮನೆ ಹತ್ರ ಒಂದು ಹಲಸಿನ ಮರ ಇದೆ, ಅಲ್ಲಿಗೆ ಗಾಡಿ ನಿಲ್ಲಿಸ್ತಾ friends. Thank you for watching, bye.